ಹುಚ್ಚ ಕಮಲ್ ಹಾಸನ್ಗೆ, ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ, ಮುದಿಗುಬ್ಬೆ ಕಮಲ್ ಹಾಸನ್ಗೆ, ಅರೆ ಹುಚ್ಚ ಕಮಲ್ ಹಾಸನ್ಗೆ, ಮುದಿಗುಬ್ಬೆ ಕಮಲ್ ಹಾಸನ್ಗೆ, ಏ ಸತ್ನಪ್ಪ ಸತ್ನ.
ಸತ್ತನಪ್ಪ ಸತ್ತನು, ಸತ್ತನಪ್ಪ ಸತ್ತನು.
ಅರೆ ಹುಚ್ಚ ಕಮಲ್ ಹಾಸನ್ಗೆ, ಮುದಿಗುಬ್ಬೆ ಕಮಲ್ ಹಾಸನ್ಗೆ, ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ, ಅರೆ ಹುಚ್ಚ ಕಮಲ್ ಹಾಸನ್ಗೆ, ಮುದಿಗುಬ್ಬೆ ಕಮಲ್ ಹಾಸನ್ಗೆ, ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ, ಮುದಿಗುಬ್ಬೆ ಕಮಲ್ ಹಾಸನ್ಗೆ, ಅರೆ ಹುಚ್ಚ ಕಮಲ್ ಹಾಸನ್ಗೆ, ಕನ್ನಡ ದ್ರೋಹಿ ಕಮಲ್ ಹಾಸನ್ಗೆ, ಮುದಿಗುಬ್ಬೆ ಕಮಲ್ ಹಾಸನ್ಗೆ.
ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟಕ್ಕೆ, ಕನ್ನಡ ಪರ ಹೋರಾಟಕ್ಕೆ, ಭಾಷಾ ಪರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ನಾಯಕತ್ವದ ನಟ ಕಮಲ್ ಹಾಸನ್ಗೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಟಿ ಎನ್ ನಾರಾಯಣಗೌಡರು ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ಲಿಕ್ಕೆ ಅಂತ ಕರೆಯನ್ನು ಕೊಟ್ಟಿದ್ದಾರೆ. ಇವತ್ತು ತಮಿಳು ಭಾಷೆಯಿಂದ ಕನ್ನಡ ಭಾಷೆ ಉಗಮ ಆಯಿತು ಅಂತೇಳಿ ಕ- ನಟ ರಾಜಕಾರಣಿ ಕಮಲ್ ಹಾಸನ್ ಚೆನ್ನೈನಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಏನು ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆಯ ವಿರುದ್ಧವಾಗಿ ಟಿ ಎನ್ ನಾರಾಯಣಗೌಡರು ಒಂದು ಹೇಳಿಕೆಯನ್ನು ಕೊಟ್ಟು ಇಡೀ ರಾಜ್ಯಾದ್ಯಂತ ಕನ್ನಡಿಗರು ಮತ್ತೆ ರಾಜಕಾರಣಿಗಳು ಸೇರಿದಂತೆ ವಿರೋಧ ವ್ಯಕ್ತಪ ವ್ಯಕ್ತಪಡಿಸಿದ್ರು ಸಹ ನಟ ಕಮಲ್ ಹಾಸನ್ ಹೇಳ್ತಾರೆ, ನಾನು ಹೇಳಿಕೆ ನೀಡಿರ್ತಕ್ಕಂಥ ಹೇಳಿಕೆಗೆ ಬದ್ಧನಾಗಿದ್ದೇನೆ ಅಂತೇಳಿ. ಯಾವುದೇ ಕಾರಣಕ್ಕೂ ತಮಿಳಿಂದ ಹುಟ್ಟಿರ್ತಕ್ಕಂಥ ಕನ್ನಡ ಅಲ್ಲ. ತಮಿಳು ಮತ್ತು ಕನ್ನಡ ಆಗಿರ್ಬೋದು, ತೆಲುಗು ಆಗಿರ್ಬೋದು, ದ್ರಾವಿಡ ಕುಟುಂಬದಿಂದ ಬಂದಿರತಕ್ಕಂಥ ಭಾಷೆಗಳಿವು. ಹಾಗಾಗಿ ಸಮಾನತೆಯನ್ನ ಕಾಣ್ಬೇಕೆ ಹೊರತು ಅವರು ಅಲ್ಲಿರ್ತಕ್ಕಂಥ ತಮಿಳಿಗರ ಪ್ರೇಮವನ್ನ ಒಲೈಸಿಕೊಳ್ಳೋಕ್ಕೋಸ್ಕರ ಕನ್ನಡಿಗರ ವಿರುದ್ಧವಾಗಿ ಏನು ಹೇಳಿಕೆ ಕೊಟ್ಟಿದ್ದಾನೆ ಕಮಲ್ ಹಾಸನ್, ಅವರು ಕನ್ನಡಿಗರನ್ನ ಏನಾದ್ರು ಕ್ಷಮೆ ಕೇಳದೇ ಇದ್ರೆ ಏನು ನಾಳೆ ಕಾರ್ಯ ಅವರು ಚಲನಚಿತ್ರ ಬಿಡುಗಡೆ ಆಗ್ತಾ ಇದೆ. ಐದನೇ ತಾರೀಕು ಚಲನಚಿತ್ರ ಟೆಕ್ ಲೈಫ್ ಅಂತ ಹೇಳಿ ಚ- ಬಿಡುಗಡೆ ಆಗ್ತಾ ಇದ್ದಾರೆ. ಆ ಚಲನಚಿತ್ರವನ್ನ ಯಾವುದೇ ಕಾರಣಕ್ಕೂ ನಾವು ಪ್ರದರ್ಶನ ಮಾಡ್ಲಿಕ್ಕೆ ಬಿಡೋದಿಲ್ಲ. ಈಗಾಗಲೇ ನಾರಾಯಣಗೌಡರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ವಿತರಕರು ಏನಾದ್ರೂ ಒಂದು ವೇಳೆ ಅವ್ರೇನೋ ಪ್ರದರ್ಶನ ಮಾಡಿದ್ರೆ ನಾವು ಚಲನಚಿತ್ರ ಮಂದಿರಕ್ಕೆ ನುಗ್ಗಿ ಆ ಹೊಡಿತಕ್ಕಂಥ ಕೆಲಸವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ತದೆ ಅಂತೇಳಿ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇವತ್ತೇನು ಹೋರಾಟ ಮಾಡ್ತಾ ಇದೀವಿ, ಇದು ಶಾಂತಿಯುತವಾಗಿ ಪ್ರಾರಂಭವಾದಂತ ಹೋರಾಟ. ಯಾವುದೇ ಕಾರಣಕ್ಕೂ ಯಾರೂ ಸಹ ಈ ತರ ಆಗಿಂದ ಹಾಗೆ ಆ ಭಾಷೆಗಳ ಬಗ್ಗೆ ಮಾತಾಡ್ತಕ್ಕಂಥದ್ದು ಅಲ್ಲ. ಕೆಲವರು ಯಾರೋ ಹೇಳ್ತಾ ಇದ್ರು ಸಂಸ್ಕೃತದಿಂದ ಹುಟ್ಟಿರ್ತಕ್ಕಂಥ ಕನ್ನಡ ಭಾಷೆ, ಯಾವುದೇ ಕಾರಣಕ್ಕೂ ಸಂಸ್ಕೃತ ಹುಟ್ಟಿರ್ತಕ್ಕಂಥ ಭಾಷೆ ಅಲ್ಲ ಅದು. ದ್ರಾವಿಡ ಕುಟುಂಬದಿಂದ ಬಂದಿರತಕ್ಕಂಥ ನಮ್ಮ ಕನ್ನಡ, ತಮಿಳು, ತೆಲುಗು. ಹಾಗಾಗಿ ನಮ್ಮ ಹಲ್ಮಿಡಿ ಶಾಸನ ಕೂಡ ಹೇಳುತ್ತೆ ಕನ್ನಡಕ್ಕೆ ಇರ್ತಕ್ಕಂಥ ಇತಿಹಾಸ. ಹಾಗಾಗಿ ಭಾಷೆ ಸಮಾಧಾನ ಕಾಣ್ಬೇಕೆ ಹೊರತು ಕಮಲ್ ಹಾಸನ್ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದನ್ನ ಅವನ ಮೇಲೆ ಪ್ರಕರಣ ದಾಖಲು ಮಾಡಬೇಕು. ಅವನು ಈ ಕೂಡಲೇ ಕನ್ನಡಿಗರನ್ನ ಕ್ಷಮೆ ಕೇಳದೆ ಹೋದೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಕಾರಣಕ್ಕೂ ಆ ಚಲನಚಿತ್ರ ಬಿಡುಗಡೆಗೆ ಅವಕಾಶ ಕೊಡೋದಿಲ್ಲ ಅಂತೇಳಿ ಈ ಸಂದರ್ಭ ಹೇಳಿಕೆ ಇಚ್ಛೆ ಪಡ್ತೀನಿ.
ಕರ್ನಾಟಕ ರಕ್ಷಣಾ ವೇದಿಕೆ.